Udayavani ದಿನಪತ್ರಿಕೆಯು ಉಡುಪಿಯ ಆರ್ಟಿಸ್ಟ್ ಫೋರಂ ಸಹಯೋಗದೊಂದಿಗೆ 1ರಿಂದ 10ನೇ ತರಗತಿಯವರೆಗಿನ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿಕೊಂಡು ಬರುತ್ತಿರುವ ಕರಾವಳಿ ಕರ್ನಾಟಕದ ಪ್ರತಿಷ್ಠಿತ ಮಕ್ಕಳ ಚಿತ್ರಕಲಾ ಸ್ಪರ್ಧೆ ಚಿಣ್ಣರ ಬಣ್ಣ 2025 ಶನಿವಾರ ನಡೆಯಿತು.
ಕನ್ನಡ ಮುಟ್ಟಬೇಕು, ಮೆಟ್ಟಿದರೆ ಕನ್ನಡ ಬಣ್ಣ ಮೆಟ್ಟಬೇಕು. ಕಾಶಿ ಸ್ನಾನ ಮಾಡು, ಕಾಶಿಯ ಸುದ್ದಿ ನೋಡು, ಜೋಗದ ಗುಡಿ ಒಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿಯ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿರು ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ಇದು.
ಹಾಗೂ ಇನ್ನಿತರ ರಜೆ ಸಮಯದಲ್ಲಿ ನೋಡ್ತಿರೋದು. ಆದರೆ ವಿದ್ಯಾರ್ಥಿಗಳಲ್ಲಿ ಈ ಚಿತ್ರಕಲೆಗಳ ಬಗ್ಗೆ ಅರಿವು ಮೂಡುವುದರಿಂದ ವಿದ್ಯಾರ್ಥಿಗಳು ಆ ಮೊಬೈಲಿಂದ ಹೊರಗೆ ಬಂದು ಈ ಪ್ರಪಂಚದಲ್ಲಿ ಒಂದು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಪ್ರಜೆಗಳಾಗಿ ಮಾಡಲಿಕ್ಕೆ ಇಂಥ ಕಾರ್ಯಕ್ರಮ ಮುಖಾಂತರ ಒಳ್ಳೆಯ ವ್ಯವಸ್ಥೆ ಅಂತ ನನ್ನ ನಂಬಿಕೆ. ಹಾಗೂ ಉದಯವಾಣಿ ನೋಡಿದ ಹಾಗೆ ಪ್ರತಿ ದಿವಸ ಬೆಳಿಗ್ಗೆ ನಾವು ಉದಯವಾಣಿ ನೋಡಿದ್ರೆ ಆ ದಿವಸ ಆ ಇಡೀ ದಿವಸ ನಮಗೆ ಬಹಳ ಕಷ್ಟಕರ ಪರಿಸ್ಥಿತಿ. ಯಾಕಂದ್ರೆ ಎಲ್ಲ ವಿಚಾರಗಳನ್ನು ಬಹಳ ಅಚ್ಚುಕಟ್ಟಾಗಿ ಆ ಉದಯವಾಣಿ ಪೇಪರ್ನಲ್ಲಿ ವಿದ್ಯಾರ್ಥಿಗಳ ಪ್ರತಿಭೆ ಅಥವಾ ಸ್ಪೋರ್ಟ್ಸು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಅಥವಾ ರಾಜ್ಯ ಮಟ್ಟ ಹೋದ ವಿದ್ಯಾರ್ಥಿಗಳ ಪಟವನ್ನು ಹಾಕುವುದರ ಮುಖಾಂತರ ಅಥವಾ ವಿದ್ಯಾರ್ಥಿಗಳ ಯಾವುದೇ ಚಟುವಟಿಕೆಗಳು ಒಳ್ಳೆಯ ರೀತಿಯಲ್ಲಿ ಹುರಿದುಂಬಿಸಿ, ಯಾಕಂದ್ರೆ ವಿದ್ಯಾರ್ಥಿಗಳೇ ನಿಮ್ಮ ಪ್ರತಿಭೆ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟಕ್ಕೆ ಹೋದ್ರೆ ಯಾವುದೇ ಖರ್ಚಿಲ್ಲದೆ ಒಂದು ಆ ಉದಯವಾಣಿ ಪೇಪರ್ ಬರುವುದಂದ್ರೆ ಬಹಳ ಹೆಮ್ಮೆಯ ವಿಚಾರ. ಯಾಕಂದ್ರೆ ಆ ಉದಯವಾಣಿಯಲ್ಲಿ ಬಂತಂತಾದ್ರೆ ನಮ್ಗೆ ರಾಜ್ಯ ಮಟ್ಟದಲ್ಲಿ ಸಹಿತ ಒಳ್ಳೆ ಮುನ್ನಡೆ ಸಾಕುವಂತ ವ್ಯವಸ್ಥೆ. ಯಾಕಂದ್ರೆ ನಾವು ನೋಡ್ತಿದ್ದೇವೆ ಪ್ರತಿ ದಿವಸ ಒಂದು ಕಾಲಮ್ನೇ ಆ ಉದಯವಾಣಿ ಸಂಪಾದಕೀಯ ಇದರಲ್ಲಿ ಆ ಮ್ಯಾನೇಜ್ಮೆಂಟ್ ಅವರು ಇಟ್ಟಿರೋದು ಬಹಳ ಬಹಳ ಒಳ್ಳೆಯ ಉತ್ತಮ ಬೆಳವಣಿಗೆ. ಯಾಕಂದ್ರೆ ಮುಖಾಂತರ ಈಗ ರ್ಯಾಂಕ್ ಬರಲಿ ಅಥವಾ ಯಾವುದೇ ಬರಲಿ ಒಳ್ಳೊಳ್ಳೆ.
ಈ ಶಾಲೆಯ ಟೀಚರ್, ಆ ಸಿಬ್ಬಂದಿ ವರ್ಗ ಪೂರ್ತಿ ಅವ್ರದೇ ಕಾರ್ಯಕ್ರಮ ಅನ್ನುವ ರೀತಿಯಲ್ಲಿ ನಮ್ಮ ಜೊತೆಗೆ ಸ್ಪಂದಿಸ್ತಾರೆ. ಹಾಗಾಗಿ ಮೊದಲು ಅವರಿಗೆ ವಂದನೆಗಳನ್ನು ಹೇಳ್ತೇನೆ. ಇವತ್ತು ಕನ್ನಡ ರಾಜ್ಯೋತ್ಸವ, ಹಾಗಾಗಿ ಮಕ್ಕಳಿಗೆಲ್ಲ ಶುಭಾಶಯ. ನಾನು ಎರಡು ಮಾತು ಮಾತ್ರ ಹೇಳಿ 3 ಗಂಟೆ ಆಗೋಯ್ತು. ಆಗಲೇ ಮಕ್ಕಳೆಲ್ಲ ಚಿತ್ರ ಬಿಡಿಸೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇನ್ನು ಅರ್ಧ ಗಂಟೆ ಆದರೆ ಅವ್ರ ಚಿತ್ರ ಮರ್ತೋಗ್ಬಿಡುತ್ತೆ ಅವ್ರಿಗೆ, ಅದೊಂದು ಕಷ್ಟ ಇದೆ. ಯಾಕಂದ್ರೆ ಮನೆ ನೆನಪಾಗ್ಬಿಡುತ್ತಲ್ಲ, ಮನೆ ನೆನಪಾಗ್ಬಿಟ್ರೆ ಚಿತ್ರ ಹೋಯ್ತು ಅಂತ. ಹಾಗಾಗಿ ಸುಮಾರು ಜನ ಶಿಕ್ಷಕರು, ಪೋಷಕರೆಲ್ಲ ಇದ್ದಾರೆ. ಹಾಗಾಗಿ ನಾನು ಎರಡು ಚಿಣ್ಣರ ಬಣ್ಣ ಇವತ್ತು ಈ ವರ್ಷ 25ನೇ ವರ್ಷ, ಅಂದ್ರೆ ರಜತ ವರ್ಷ. ಬಹುಶಃ ಚಿಣ್ಣರ ಬಣ್ಣದ ಮೊದಲ ಸ್ಪರ್ಧೆ ಬರೆದು ಚಿತ್ರ ಪ್ರಶಸ್ತಿ ಪಡೆದವರ ಮಕ್ಕಳು ಈ ಚಿಣ್ಣರ ಬಣ್ಣ ಸ್ಪರ್ಧೆಯಲ್ಲಿ ಇರ್ಬೋದು. ಯಾಕಂದ್ರೆ ಅವ್ರಿಗೆ ಆವಾಗ ಸೀನಿಯರೋ ಜೂನಿಯರೋ ಇದ್ರೆ ಅವ್ರಿಗೆ 15 ವರ್ಷ ಆಗಿರುತ್ತೆ. ಈಗ 40 ವರ್ಷ ಆದ್ರೆ ಎರಡು ಮಕ್ಕಳು ಒಬ್ಬರು ಮಕ್ಕಳು ಇದ್ದೇ ಇರ್ತಾರೆ. ಹಾಗಾಗಿ ಅವರು ಈ ಚಿಣ್ಣರ ಬಣ್ಣಕ್ಕೆ ಬಂದಿರ್ಬೋದು. ಅಂದ ಹಾಗೆ 25 ವರ್ಷದ ಪರಂಪರೆಯಲ್ಲಿ ಮಕ್ಕಳನ್ನ ತೊಡಗಿಸಿಕೊಳ್ಳುವುದು, ನಿಮ್ಮ ಶೆಟ್ರು ನಾಗರಾಜ್ ಶೆಟ್ರು ಹೇಳಿದ್ರು ನಿಜ. ಕೋವಿಡ್ ನಂತರ ನಾವು ಹೆಚ್ಚೆಚ್ಚು ಯಂತ್ರಗಳಾಗ್ತಾ ಇದ್ದೇವೆ, ಮಿಷನ್ ಆಗ್ತಾ ಇದ್ದೇವೆ, ನಾವು ಹೆಚ್ಚು ಮೊಬೈಲ್ ನಂಬುತ್ತಾ ಇದ್ದೇವೆ. ಹಾಗಾಗಿ ನಾವು ಎರಡು ಕೆಲಸ ಮಾಡಬೇಕಾಗಿದೆ, ಎಸ್ಪೆಷಲಿ ಪೋಷಕರು ಮತ್ತು ಶಿಕ್ಷಕರು. ಒಂದು, ಮಕ್ಕಳನ್ನ ಮಿಷನ್ ಆಗದೆ ಇದ್ದಂಗೆ ಹೇಗೆ ತಡೆಯುವುದು ಅಂತ.
ಯಾಕಂದ್ರೆ ನಮ್ಮ ಸಂದರ್ಭದಲ್ಲಿ, ನಾವೆಲ್ಲ ಸಂದರ್ಭದಲ್ಲಿ ಮಗ್ಗಿನ ಕಂಠಪಾಠ ಮಾಡ್ತಾ ಇದ್ವು, ಅಕ್ಷರನ ಬರಿತಾ ಇದ್ವು, ಎಲ್ಲ ಮಾಡ್ತಾ ಇದ್ವು. ಇದೆಲ್ಲವೂ ಈಗ ಮೊಬೈಲ್ ಮಾಡ್ತಾ ಇದೆ. ಮಕ್ಕಳಿಗೆ ಒಂದು ಒಳ್ಳೆಯ ಸ್ಮಾರ್ಟ್ ಫೋನ್ ಕೊಟ್ಬಿಟ್ರೆ ನಮ್ಮ ಮಕ್ಕಳು ಬಹಳ ಬುದ್ಧಿವಂತರಾಗ್ತಾರೆ ಅಂತ ನಾವು ಅಂದ್ಕೊಂಡಿಂತ ಹೆಚ್ಚಾಗಿ ಮಕ್ಕಳು ಯೋಚಿಸುವಂತೆ ಏನ್ ಮಾಡಬೇಕು ಅಂತ ನಾವು ಯೋಚನೆ ಮಾಡಬೇಕಾದ ಕಾಲ ಈಗ.
ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಸಭಾಂಗಣವನ್ನು ಒದಗಿಸಿ ಅತ್ಯಮೂಲ್ಯ ಸಹಕಾರವನ್ನು ನೀಡ್ತಾ ಇರುವ, ಕಾರ್ಯಕ್ರಮ ಉದ್ಘಾಟನೆ ಅತಿಥಿಗಳಾಗಿ ಭಾಗವಹಿಸಿರುವ ಈ
ಪ್ರತಿಯೊಬ್ಬರಲ್ಲಿ ಅಡಕವಾಗಿರುವಂತಹ ಮತ್ತೊಂದು ಶಕ್ತಿ. ಈಗ ಬರೀಲಿಕ್ಕೆ, ಪರೀಕ್ಷೆಯಲ್ಲಿ ಮಾರ್ಕ್ಸ್ ತೆಗಿಲಿಕ್ಕೆ ಎಲ್ಲರೂ ಕೂಡ ನೀವು ಶಕ್ತಿವಂತರೇ ಇದ್ದೀರಿ.
ಪರ್ವತದಲ್ಲೇ ನಿಲ್ಲುವಂಥದ್ದು ಮತ್ತು ನಿರಂತರತೆಯನ್ನು ಕಾಪಾಡಿಕೊಂಡು ಬರುವಂಥದ್ದು ಕಷ್ಟದ ಕೆಲಸ ಅಂತ ಹೇಳಿ.